ನಾನು ಈ ಶ್ರೀ ಕ್ಷೇತ್ರದ ಮಂಜುನಾಥನ ಒಬ್ಬ ಭಕ್ತನಾಗಿ ಇಲ್ಲಿಗೆ ನಾನು ಬರ್ತಾ ಇರ್ತೀನಿ. ಅಧಿಕಾರ ಬರ್ತದೆ, ಅಧಿಕಾರ ಹೋಗ್ತದೆ, ಯಾವುದು ಶಾಶ್ವತ ಅಲ್ಲ. ರಾಜ ಆದವನು ಅಧಿಕಾರ ಕಳ್ಕೊಳ್ತಾನೆ, ರಾಜಕಾರಣಿ ಆದವನು ಕೂಡ ಅಧಿಕಾರನ ಕಳ್ಕೊಳ್ತಾನೆ, ಯಾವುದು ಪರ್ಮನೆಂಟ್ ಇಲ್ಲ. ಸೂರ್ಯ ಮೇಲಿರ್ತದೆ, ಕೆಳಗಡೆಗೆ ಬರ್ತದೆ, ಕೆಳಗಡೆ ಇರೋ ಸೂರ್ಯ ತಿರ್ಗಾ ಮೇಲಕ್ಕೆ ಹೋಗ್ತದೆ. ಸೊ ಹಿಂಗಿರುವಾಗ ಜೀವನದಲ್ಲಿ ಯಾವುದು ಶಾಶ್ವತವಾದ ಯಾವುದೂ ಇಲ್ಲ. ನಾನು ಯಾವಾಗ ಒಂದು ಮಾತು ಹೇಳ್ತಾ ಇರ್ತೀನಿ, ಮನುಷ್ಯನ ಹುಟ್ಟು ಆಕಸ್ಮಿಕವಾದ್ದು, ಸಾವು ಅನಿವಾರ್ಯ, ಜನನ ಉಚಿತ, ಮರಣ ಖಚಿತ ಅಂತ. ಈ ಹುಟ್ಟು ಸಾವಿನ ಮಧ್ಯದಲ್ಲಿ ನಾವು ಏನ್ ಮಾಡ್ತೀವಿ ಅಂತ ಬಹಳ ಮುಖ್ಯ. ಹಂಗೆ ನಮ್ಮ ವೀರೇಂದ್ರ ಹೆಗ್ಗಡೆಯವರು ಬಹಳ ಚಿಕ್ಕ ವಯಸ್ಸಿನಲ್ಲೇ ಈ ಕ್ಷೇತ್ರದ ಧರ್ಮಾಧಿಕಾರಿಯಾಗಿ ಜವಾಬ್ದಾರಿಯನ್ನು ತೆಗೆದುಕೊಂಡು ನಡೆದು ಬಂದಂಥ ದಾರಿ, ಇತಿಹಾಸ, ರಾಜ್ಯಕ್ಕೆ ಕೊಟ್ಟಂಥ ಮಾರ್ಗದರ್ಶನ, ಸಮಾಜ ಸೇವೆಗೆ, ಶಿಕ್ಷಣ ಕ್ಷೇತ್ರದಲ್ಲಿ, ಆರೋಗ್ಯ ಕ್ಷೇತ್ರದಲ್ಲಿ, ಎಲ್ಲ ರಂಗದಲ್ಲೂ ಕೂಡ, ಧಾರ್ಮಿಕ ಕ್ಷೇತ್ರದಲ್ಲಿ, ಧರ್ಮ ಕ್ಷೇತ್ರದಲ್ಲಿ ಕೊಟ್ಟಂಥ ಮಾರ್ಗದರ್ಶನ ಇಡೀ ನಮ್ಮ ದೇಶಕ್ಕೆ ಒಂದು ದೊಡ್ಡ ಶಕ್ತಿ ಅಂತ ಹೇಳೋದಕ್ಕೆ ನನಗೆ ಬಹಳ ಸಂತೋಷ ಆಗ್ತದೆ. ನಮ್ಮ ತಾಯಿ ನಾವು ನೆನೆಸ್ಕೊಳ್ತೇವೆ. ಎಂತಕ್ಕೆ ನೆನೆಸ್ಕೊಳ್ತೇವೆ ತಾಯಿನ? ಅಮ್ಮನ ನೆನಪು ಪ್ರೀತಿಯ ಮೂಲ, ಗುರುವಿನ ನೆನಪು ಜ್ಞಾನವೇ ಮೂಲ, ದೇವರ ನೆನಪು ಭಕ್ತಿಯ ಮೂಲ, ಈ ಮೂರರ ನೆನಪು ಮನುಷ್ಯತ್ವ ಮೂಲ, ಮನುಷ್ಯತ್ವ ಮೋಕ್ಷಕ್ಕೆ ಮೂಲ. ಹಂಗೆ ನಮಗೆ ಮೋಕ್ಷ ಸಿಕ್ಬೇಕು, ದೇವ್ರ ನೆನಪು ಮಾಡ್ಕೊಳ್ಬೇಕು, ಜ್ಞಾನ ಪಡಿಬೇಕು ಅಂಥೇಳಿ ಎಲ್ಲರೂ ನಾವು ಸ್ಮರಿಸ್ಕೊಳ್ತೇವೆ. ಈಗ ಅಲ್ಲಿಂದ ಇಲ್ಲಿ ಗಂಟ ಏಂತಕ್ಕೆ ಬರ್ತೀವಿ ನಾವು? ಏಂತಕ್ಕೆ ನಾನು ಎಂತಕ್ಕೆ ಬಂದಿದ್ದೀನಿ? ಇಷ್ಟು ಜನ ಭಕ್ತಾದಿಗಳಿಗೆ ಎಂತಕ್ಕೆ ಬರ್ತಾ ಇದ್ದಾರೆ? ಭಕ್ತಂಗೂ ಭಗವಂತನಿಗೂ ವ್ಯವಹಾರ ನಡೆಯುವಂಥ ಸ್ಥಳ ದೇವಾಲಯ. ಎಲ್ಲ ಕಡೆ ದೇವರಿದ್ದಾನೆ ಅಂತ ಹೇಳ್ತಾರೆ. ಕೊನೆಗೆ ಯಾಕೆ ನಾವು ನಮ್ಮ ಬೇಕಾದಂಥ ಪುಣ್ಯಕ್ಷೇತ್ರಗಳಿಗೆ ಉಳ್ಕೊಂಡು ಹೋಗ್ತೇವೆ? ಅಲ್ಲಿ ಒಂದು ನಂಬಿಕೆ, ಜೀವನದಲ್ಲಿ ನಂಬಿಕೆ ಒಂದು ದೊಡ್ಡ ಸಂಬಂಧ. ಆ ಸಂಬಂಧವನ್ನು ನಂಬಿಕೆ ಇಲ್ಲದಿದ್ದರೆ ಯಾವ ಸಂಬಂಧಕ್ಕಾಗಲಿ ಸ್ನೇಹವಾಗಲಿ ಹೆಚ್ಚು ದಿನ ಉಳಿಲಿಕ್ಕೆ ಸಾಧ್ಯ ಇಲ್ಲ. ಹಂಗೆ ಭಕ್ತಂಗೂ ಭಗವಂತನಿಗೂ ವ್ಯವಹಾರ ನಡೆಯುವಂಥ ಸ್ಥಳ ಈ ನಮ್ಮ ದೇವಾಲಯಗಳು. ಸೊ ಅದಕ್ಕೆ ಅದನ್ನು ಉಳಿಸ್ಕೊಂಡು ಹೋಗ್ಲಿಕ್ಕೆ ನಾವೆಲ್ಲ ಈ ಸಂದರ್ಭದಲ್ಲಿ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತೇವೆ. ನಾವು ಯಾರಲ್ಲಿ ನಂಬಿಕೆ ಇಟ್ಕೊಂಡಿರ್ತೇವೆ ಆ ನಂಬಿಕೆಯನ್ನು ಉಳಿಸ್ಕೊಳ್ಳಿಕ್ಕೆ ನಾವು ಬರ್ತೇವೆ. ನಮಗೆ ದೇವರು ವರನೂ ಕೊಡೋದಿಲ್ಲ, ಶಾಪನೂ ಕೊಡೋದಿಲ್ಲ, ಅವಕಾಶ ಮಾತ್ರ ಕೊಡ್ತಾನೆ ಅಂತ ಕೆಲವು ಸಂದರ್ಭದಲ್ಲಿ ನಾವು ಮಾತಾಡ್ತೀವಿ. ಅವಕಾಶ ಯಾರ ಮುಖಾಂತರ ಕೊಡ್ತಾರೆ? ನಾವು ಹೋಗಿ ದೇವ್ರ ಮುಂದೆ ಕೂತ್ಕೊಂಡಾಗ, ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂಡಾಗ, ಏನು ಸಂಕಲ್ಪ ಮಾಡಬೇಕು ಅಂತ ಹೇಳಿದಾಗ ಅದನ್ನು ನಮಗೆ ಮಾರ್ಗದರ್ಶನವನ್ನು ಕೊಡ್ತಾನೆ. ಆ ಮಾರ್ಗದರ್ಶನದಲ್ಲಿ ನಾವು ಯಾವ ರೀತಿ ಬದುಕಬೇಕು ಅನ್ನೋದನ್ನ ನಮಗೆ ಭಗವಂತ ದಾರಿ ತೋರಿಸ್ತಾನೆ, ಬೆಳಕು ತೋರಿಸ್ತಾನೆ. ಅದನ್ನು ನಾವು ಉಳಿಸ್ಕೊಳ್ಬೇಕು. ಅದಕ್ಕೆ ನಾವೆಲ್ಲ ಬದುಕಿನಲ್ಲಿ ನಾವು ಅನೇಕ ರೀತಿ ಸಾಧನೆಗಳನ್ನು ಮಾಡಿಕೊಂಡು ನಾವು ಬರ್ತೇವೆ. ಸೊ ಹಂಗೆ ಇವತ್ತು ನಮ್ಮ ವೀರೇಂದ್ರ ಹೆಗ್ಗಡೆಯವರು ಅವರ ಅವಧಿಯಲ್ಲಿ ಮಾಡಿದಂಥ ಸಾಧನೆ ಇದೆಯಲ್ಲ, ಈ ಸಾಧನೆ ಈ ದೇಶದ ಚರಿತ್ರೆಯಲ್ಲಿ, ಧರ್ಮದ ಚರಿತ್ರೆಯಲ್ಲಿ, ಧಾರ್ಮಿಕ ಚರಿತ್ರೆಯಲ್ಲಿ ಮತ್ತು ಇವತ್ತು ಎಷ್ಟೋ ದೇವಸ್ಥಾನಗಳಲ್ಲಿ ಅನ್ನದಾಸೋಹ ಇವತ್ತು ಪ್ರಾರಂಭ ಆಗಿದೆ. ಇದನ್ನೆಲ್ಲ ನೋಡ್ಬಿಟ್ಟು ಕೃಷ್ಣ ಅವ್ರ ಕಾಲದಲ್ಲಿ, ಎಸ್ ಎಂ ಕೃಷ್ಣ ಅವ್ರ ಕಾಲದಲ್ಲಿ ನಾವು ಕೂಡ ಶಾಲೆಗಳಲ್ಲಿ ಅಕ್ಷರ ದಾಸೋಹ ಪ್ರಾರಂಭ ಮಾಡಿದೆವು. ಆದರೆ ಆವತ್ತಿನ ಕಾಲದಲ್ಲಿ ನಮ್ಮ ತಂದೆ, ನಮ್ಮ ತಾಯಿ ಅಣ್ಣ ಮುನ್ಲಿಂಗೇಗೌಡರು ಅಂತ ಇದ್ದರು. ಅವರು ಪ್ರತಿಯೊಂದು, ಈಗ ಇವತ್ತು ಮಂಜುನಾಥ ರೈಸ್ ಮಿಲ್ ಅಂತ ಇತ್ತು ಅವ್ರ ಹತ್ರ. ನನಗೆ ಪಾಠ ಹೇಳೋದು, ಅವ್ರು ಹೇಳ್ಕೊಟ್ರು ನನಗೆ, ಯಾವತ್ತು ಮಾತು ಏನೇ ಆದರೂ ಒಂದು ಕಾಲದಲ್ಲಿ ವ್ಯವಹಾರ ಬಿಸ್ನೆಸ್ಗೆ ಮತ್ತೊಂದಿಗೆ ಬಂದು ಇಲ್ಲಿ ಬಂದು ಮಾತುಕತೆ ಮಾಡಿಕೊಂಡು ಇಲ್ಲೊಂದು ಅವ್ರ ಹತ್ರ ಸಣ್ಣ ಸಾಲ ಅಂತಾರೆ ಇಸ್ಕೊಂಡು ಹೋಗಿ ಒಂದು ಹತ್ತು ಸಾವಿರ ರೂಪಾಯಿ ಇತ್ತು ಅಂದ್ರೆ ಇಲ್ಲೊಂದು ನೂರು ರೂಪಾಯಿ ಇಸ್ಕೊಂಡು ಹೋಗಿ ಹಾಕ್ಬಿಟ್ಟು ವ್ಯವಹಾರ ಮಾಡ್ತಿದ್ದು, ಕೊಡ್ತಿದ್ದಂಥ ಕಾಲ. ಹಂಗೆ ಮಾತು ಉಳಿಸ್ಕೊಳ್ಬೇಕು ಅಂತೇಳಿ ಮಾತು ಬಿಡದ ಮಂಜುನಾಥ, ಕಾಸು ಬಿಡದ ತಿಮ್ಮಪ್ಪ ಅಂತ ಗಾದೆ ಇದೆ, ನೀನು ಹೋಗ್ಬೇಕು ಅಂತೇಳಿ. ಇವತ್ತು ಕೂಡ ನನ್ನ ತಮ್ಮ ಪಾರ್ಲಿಮೆಂಟ್ ಮೆಂಬರ್ ಆಗಿದ್ದ. ಪ್ರತಿ ವರ್ಷ ಅವನು ಹುಟ್ಟುದಬ್ಬ ಮೇ ಇದು ಡಿಸೆಂಬರ್ ಹದಿನೆಂಟನೇ ತಾರೀಕು ಇಲ್ಲಿಗೆ ಬಂದು ದೇವರಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡಿಬಿಟ್ಟು ಆಮೇಲೆ ಬೇರೆ ಕಡೆಗೆ ಅವನ ಆಚರಣೆ ವಿಚಾರಕ್ಕೆ ಹೋಗುವಂಥ ಒಂದು ಪದ್ಧತಿ ಇಟ್ಕೊಂಡಿದ್ದಾನೆ. ಹಾಗೆ ನಾನು ಕೂಡ, ನಾನು ನನ್ನ ಕುಟುಂಬ ಯಾವುದೇ ಸಂದರ್ಭದಲ್ಲಿ ಬಂದು ಭಗವತ್ನಲ್ಲಿ ಇಲ್ಲೂ ಕೂಡ ಬಂದು ಪ್ರಾರ್ಥನೆ ಮಾಡಿ ಶಕ್ತಿ ಕೊಡೋಕ್ಕೆ ಎಲ್ಲ ನನ್ನ ಕಷ್ಟ ಸುಖ ಎರಡು ಸಂದರ್ಭದಲ್ಲೂ ಕೂಡ ಬಂದು ಆ ದೇವರಲ್ಲಿ, ಅಣ್ಣಪ್ಪ ದೇವರಲ್ಲಿ, ಮಂಜುನಾಥ್ನಲ್ಲಿ ಪ್ರಾರ್ಥನೆ ಮಾಡಿ ನನಗೆ ಶಕ್ತಿ ತುಂಬಿ ಇವತ್ತು ನನ್ನ ಯಶಸ್ಸಿಗೆ ಈ ಶಿವನ ಕ್ಷೇತ್ರ. ಶಿವ ಶಿವ ಎಂದರೆ ಭಯವಿಲ್ಲ, ಶಿವನಾಮಕ್ಕೆ ಸಾಟಿಯೇ ಇಲ್ಲ, ಶಿವ ಭಕ್ತರಿಗೆ ನರಕ ಇಲ್ಲ ಅಂತ ಏನು ಹಿರಿಯರು ಏನು ಹೇಳ್ಕೊಟ್ಟಿದ್ದಾರೆ, ಹಂಗೆ ಈ ಮಂಜುನಾಥನ ನಂಬಿದವರು ಯಾರಿಗೂ ಕೂಡ ತೊಂದರೆ ಆಗಿಲ್ಲ ಅನ್ನೋದಕ್ಕೆ ಇಲ್ಲಿ ನಡೀತಾರಂತ ಅಕ್ಷರ ದಾಸೋಹ, ಅನ್ನದಾಸೋಹ ಮತ್ತು ಧರ್ಮದ ಇದು ಸಂಸ್ಕಾರ. ಈ ಸಂಸ್ಕಾರನ ಯಾರು ಕೂಡ ನಾವು ಮ್ಯಾಚ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇದನ್ನು ನಾನೇ ಒಬ್ಬ ದೊಡ್ಡ ಸಾಕ್ಷಿಯಾಗಿ ನಾನು ಇಲ್ಲಿ ನಿಮ್ಮ ಮುಂದೆ ನಾನು ನಿಂತಿದ್ದೇನೆ. ಬೇಕಾದಷ್ಟು ಜನ ನಾವೆಲ್ಲ ಪ್ರತಿ ಹಂತದಲ್ಲೂ ಹೋರಾಟಗಳು ಮಾಡ್ತೇವೆ, ರಾಜಕಾರಣದಲ್ಲಿರೋರು, ಸಾಮಾಜಿಕ ಸೇವೆಯಲ್ಲಿರೋರು. ಬಟ್ ಏನೇ ಹೋರಾಟ ಮಾಡೋದು ಕೂಡ ಪ್ರಗತಿ ಆಗ್ಬೇಕಾದ್ರೆ ಒಂದು ಮಾರ್ಗದರ್ಶನ ಬೇಕು, ಒಂದು ಗುರು ಬೇಕು, ಒಂದು ನಂಬಿಕೆ ಬೇಕು, ದೈವದ ಒಂದು ಆಶೀರ್ವಾದ ಇರಬೇಕು. ಆಗ ಮಾತ್ರ ಇದನ್ನು ಸಾಧ್ಯನೇ ಇಲ್ಲ. ಸೊ ಅದರಿಂದ ಜನ ನಾವೆಲ್ಲ ಕತ್ತಲಿಂದ ಬದುಕಿನಲ್ಲಿ ಬೆಳಕು ಹೋಗ್ಬೇಕು ಅಂತೇಳಿ ನಮ್ಮ ನಮಗಲ್ಲಿರುವಂಥ ನಂಬಿಕೆಗಳನ್ನು ನಾವು ಉಳಿಸ್ಕೊಂಡು ಹೋಗ್ಲಿಕ್ಕೆ ನಾವು ಪ್ರಯತ್ನವನ್ನು ಮಾಡ್ತೇವೆ. ಕೆಲವರು ವಾದ ಮಾಡಿದ್ರು, ಹೆಂಗೆ ಬೇಕಾದಷ್ಟು ಜನ ಟೀಕೆಗಳು ಮಾಡ್ತಾರೆ. ಶ್ರೀಗಳು ಜೈನ್ ಧರ್ಮದವರು, ಅವ್ರ ಹೆಂಗೆ ಮಂಜುನಾಥನಿಗೆ ಇದನ್ನು ಮಾಡ್ತಾರೆ ಅಂತ ಹೇಳಿ ಬೇಕಾದಷ್ಟು ಜನ ನನ್ನ ಹತ್ರ ಹಿಂದೆ ಎಲ್ಲ ಬೇಕಾದಷ್ಟು ವಾದ ಮಾಡಿದಂಥ ನಾಯಕರುಗಳು, ಅವರು ಬೇರೆ ಬೇರೆ ಸಮಾಜ ಸೇವಕರು, ಚಿಂತಕರೆಲ್ಲ ಇದ್ದಾರೆ. ಧರ್ಮ ಯಾವುದಾದ್ರೂ ತತ್ವ ಒಂದೇ, ನಾಮ ನೂರಾದರೂ ನೂರಾದರೂ ದೈವ ಒಂದೇ, ಪೂಜೆ ಯಾವುದಾದರೂ ಭಕ್ತಿ ಒಂದೇ, ಕರ್ಮ ಅಲ್ಲಾದರೂ ನಿಷ್ಠೆ ಒಂದೇ, ದೇವನೊಬ್ಬ ನಾಮ ಅಲ್ವೋ. ನಾವು ನಾವು ಇಟ್ಕೊಂಡು ಬಂದಂಥ ಪದ್ಧತಿ ಮೇಲೆ ನಾವು ಮಾಡ್ಕೊಂಡು ಹೋಗ್ತಾ ಇದ್ದೇವೆ. ಸೊ ಅದರಿಂದ ದೇವರು ಎಲ್ಲರಲ್ಲೂ ಕಾಣ್ತಾರೆ. ಯಾವ ಧರ್ಮ ಅಂತೇಳಿ ಯಾರು ಕೂಡ ಪ್ರಿಂಟ್ ಹಾಕೊಂಡು ಇಂಥ ದೇವರು ಇಂಥ ಧರ್ಮದಲ್ಲೇ ಹುಟ್ಟಬೇಕು ಅಂತ ನೀವು ಅರ್ಜಿ ಹಾಕಿಲ್ಲ, ನಾನು ಅರ್ಜಿ ಹಾಕಿಲ್ಲ, ಈ ಶ್ರೀಗಳು ಅರ್ಜಿ ಹಾಕೊಂಡು ಹುಟ್ಟಿಲ್ಲ. ಸೊ ಒಂದು ಪದ್ಧತಿಯನ್ನ ಹಿರಿಯರು ಹಾಕೊಟ್ಟಂಥ ಮಾರ್ಗದರ್ಶನದಲ್ಲಿ ನಾವೆಲ್ಲ ಕೆಲಸ ಮಾಡಿಕೊಂಡು ಹೋಗ್ತಾ ಇದ್ದೇವೆ. ಇವತ್ತು ನನಗೆ ಬಹಳ ಸಂತೋಷ ಆಯಿತು. ನಾನು ಬೇರೆ ಕಾರ್ಯಕ್ರಮ ಕೂಡ ನನಗಿತ್ತು, ಆದರೂ ಕೂಡ ಬಂದು ಈ ಒಂದು ಕಲ್ಯಾಣ ಮಂಟಪದಲ್ಲಿ ಒಂದು ವಿಶೇಷವಾಗಿ ನಮ್ಮಲ್ಲಿ ಬಂದಂಥ ಜನ, ಒಂದು ಕಾಲ ಇತ್ತು, ಈಗೆಲ್ಲ ಭಾಳ ಒಂದು ಕಾಲದಲ್ಲಿ ಎಲ್ಲ ಕಡೆನೂ ಬೆಂಗಳೂರಿನಲ್ಲಿ ಬೇರೆ ಬೇರೆ ಕಡೆ ಎಲ್ಲ ಧರ್ಮಸ್ಥಳದ ಕಲ್ಯಾಣ ಮಂಟಪ ಒಳಗೆ ಆಗ್ತಿತ್ತು. ಈಗ ಕಲ್ಯಾಣ ಮಂಟಪ ಕಟ್ಟೋದು ಅದೊಂದು ಬಿಸ್ನೆಸ್ ಆಗ್ಬಿಟ್ಟಿದೆ. ಇಲ್ಲಿ ಇವ್ರು ಕಟ್ ಕಲ್ಯಾಣ ಮಂಟಪದವ್ರು ಧರ್ಮಸ್ಥಳದವ್ರು ಕಟ್ಟಿದ್ದು ಅದು ಧಾರ್ಮಿಕವಾಗಿ ಒಂದು ಕೊಡುಗೆ, ಕೊಡುಗೆ ದಾನಿಯಾಗಿ ಧರ್ಮ ದೇವಸ್ಥಾನಗಳನ್ನ ಕಲ್ಯಾಣ ಮಂಟಪಗಳನ್ನ ಕಟ್ತಿದ್ರು. ಈಗ ಪ್ರತಿ ಸಂದರ್ಭದಲ್ಲೂ ಕೂಡ ಒಂದು ವ್ಯಾಪಾರ ವಹಿವಾಟು ವಹಿವಾಟಿಕೆ ಆಗಿದೆ. ಅದು ನಾವು ಇವತ್ತಿನ ಪದ್ಧತಿಗೆ ನಾನು ಚರ್ಚೆ ಮಾಡೋಕೆ ಹೋಗುದಿಲ್ಲ. ಸೊ ಅದರಿಂದ ಇವತ್ತು ಬೇರು, ಮರಕ್ಕೆ ಬೇರು ಮುಖ್ಯ, ಹೆಂಗ್ ಮುಖ್ಯನೋ ಮನುಷ್ಯರಿಗೆ ನಂಬಿಕೆ ಮುಖ್ಯ. ಹಂಗೆ ನಮ್ಮ ನಂಬಿಕೆ, ನಾವು ಎಲ್ಲಿ ಒಳ್ಳೇದು ಕಾಣ್ತೇವೆ, ಎಲ್ಲಿ ಸುಖ ಕಾಣ್ತೀವಿ, ಎಲ್ಲಿ ಶಾಂತಿ ಕೊಡ್ತೀವಿ. ಎಷ್ಟೇ ದೊಡ್ಡ ವ್ಯಕ್ತಿ ಆದ್ರೂ ಕೂಡ ಕೊನೆಗೆ ಅಲ್ಟಿಮೇಟ್ಲಿ ನಾವು ನಮಗೆ ಆರೋಗ್ಯ ಕೊಡಪ್ಪ, ಒಳ್ಳೆ ವಿದ್ಯೆ ಕೊಡಪ್ಪ, ಮಕ್ಳಿಗೆ ಒಳ್ಳೆ ಬುದ್ಧಿ ಕೊಡಪ್ಪ, ನಮಗೆ ನೆಮ್ಮದಿ ಕೊಡಪ್ಪ ಅಂತ ಕೇಳಂತ ಸಂದರ್ಭ. ಅದಕ್ಕೆ ನಾವು ಹುಡಿಕೊಂಡು ನಮ್ಗೆ ಎಲ್ಲಿ ಅತಿ ಪ್ರೀತಿವಾಗಿರ್ತದೆ ಜಾಗಕ್ಕೆ ನಾವು ಮಾಡ್ಕೊಂಡು ನಾವು ಬಂದಿದ್ದೇವೆ. ಆದ್ರಿಂದ ಇವತ್ತು ಇಂಥ ಪವಿತ್ರವಾದಂಥ ಕ್ಷೇತ್ರನ ಉಳಿಸ್ಕೊಂಡು ಬೆಳೆಸ್ಕೊಂಡು ಅವರ ದೊಡ್ಡ ಹಿರಿಯರೆಲ್ಲ ಏನು ಮಾರ್ಗದರ್ಶನ, ಇಡೀ ಕುಟುಂಬ ಇವತ್ತು ಈ ಒಂದು ಸೇವೆಗೆ, ಸಮಾಜದ ಸೇವೆಗೆ ಅವ್ರು ಎಷ್ಟು ಊಟ ಮಾಡ್ತಾರೆ, ಏನು ಸಂಪಾದನೆ ಮಾಡ್ತಾರೆ, ಎಷ್ಟು ಇದು ಮಾಡೋಕ್ಕಾಗ್ತದೆ, ಎಷ್ಟು ಬಟ್ಟೆಗಳಾಕಕ್ಕಾಗ್ತದೆ, ಯಾವ ರೀತಿ ಖರ್ಚು, ಇವತ್ತೆಲ್ಲ ಏನಾದ್ರೂ ಒಂದು ಒಂದು ಇಪ್ಪತ್ತು ಸಾವಿರ ಮೂವತ್ತು ಸಾವಿರಕ್ಕೆ ಅವ್ರ ಸ್ವಂತ ಬದುಕು ಮುಗ್ದೋಗ್ತದೆ. ಎಲ್ಲ ಸಮಾಜದ ಕೊಡುಗೆಗೋಸ್ಕರ ಇವತ್ತು ಕೊಟ್ಕೊಂಡು ಇವತ್ತು ಸೇವೆ ಮಾಡಿಕೊಂಡು ಬರ್ತಾ ಇದ್ದಾರೆ. ಇಂಥ ಕ್ಷೇತ್ರ ನಂಗಿಲ್ಲ ಎಲ್ಲ ಅವ್ರಿಗೆ. ಇವತ್ತು ರೂಟ್ ಶೆಡ್ ಕಾರ್ಯಕ್ರಮ ಇರ್ಬೋದು, ಏನು ನಮ್ಮ ಆಯುರ್ವೇದದಲ್ಲಿ ಸಂಸ್ಥೆಗಳಿರ್ಬೋದು, ವಿದ್ಯಾಕ್ಷೇತ್ರ ಇರ್ಬೋದು, ಧಾರ್ಮಿಕವಾಗಿರ್ಬೋದು, ಇವೆಲ್ಲ ಕೂಡ ಬೇರೆಯವ್ರು ಯಾರು ಸಣ್ಣ ಪಣ್ಣ ಮಾತಾಡೋರು ಬೇಕಾದಷ್ಟು ಇರ್ತಾರೆ, ಟೀಕೆ ಮಾಡೋ ಬೇಕಾದಷ್ಟು. ನಾನು ಒಂದೇ ನಮ್ಮ ಶ್ರೀಗಳಿಗೆ ಕೇಳೋದು ಇಷ್ಟೇ, ಟೀಕೆಗಳು ಸಾಯ್ತವೆ, ನಾವು ಮಾಡೋಂಥ ಕೆಲಸಗಳು ಉಳಿಕೊಳ್ತದೆ. ಸೊ ಅದರಿಂದ ನೀವು ಯಾವುದಕ್ಕೂ ಕೂಡ ಅಂಜ ಸಂದರ್ಭನೇ ಇಲ್ಲ.
ನನ್ನಂಥ ಡಿ ಕೆ ಶಿವಕುಮಾರ್ ಸಾವಿರಾರು ಜನ ನಿಮ್ಮ ಬೆನ್ನಿಗೆ ನಿಂತ್ಕೊಳ್ಳಿಕ್ಕೆ ನಾವು ಬದ್ಧವಾಗಿದ್ದೇವೆ. ನಿಮ್ಮ ಪರಿಶುದ್ಧವಾದಂಥ ಶ್ರಮ ಸೇವೆ ಇಡೀ ರಾಷ್ಟ್ರದಲ್ಲಿ ಇವತ್ತು ನಾವೆಲ್ಲ ಗಮನಿಸಿದ್ದೇವೆ. ಸೊ ಅದರಿಂದ ಚಿಂತೆ ಮಾಡೋದು ಬೇಡ. ನಾನಿಲ್ಲಿ ಮಿಕ್ಕಿದ್ದು ನಾನು ಮಾತಾಡೋಕ್ಕೆ ಹೋದರೆ ಮಾಧ್ಯಮದಲ್ಲಿ ಬೇರೆ ಬೇರೆ ರೀತಿಲಿ ಚರ್ಚೆ ಮಾಡ್ತಾರೆ. ಸೊ ಜನಸೇವೆಗೆ ನೀವು ಗುರಿಯಾಗಿಟ್ಕೊಂಡಿದ್ದೀರಿ. ಜನಸೇವೆಯಲ್ಲಿ ನಿಮ್ಮದೇ ಆದಂಥ ನಿಯಮ ಇದೆ, ಜನಸೇವೆಯಲ್ಲಿ ಪ್ರಾಮಾಣಿಕತೆ ಇದೆ. ಸೊ ಅದರಿಂದ ಯಾವ ಸಂದರ್ಭಕ್ಕೂ ಚಿಂತೆ ಮಾಡಿ ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಂಡು ನಿಮ್ಮ ಸೇವೆನ ಮುಂದುವರಿಸಿ. ನನ್ನಂಥ ನೂರಾರು ಡಿ ಕೆ ಶಿವಕುಮಾರ್ ಈ ಕ್ಷೇತ್ರವನ್ನು ನಿಮ್ಮನ್ನು ರಕ್ಷಣೆ ಮಾಡುವಂಥ ಕೆಲಸ ಮಾಡ್ತಾರೆ ಅಂತ ಮಾತನ್ನು ಹೇಳಿ ಈ ಸಂದರ್ಭದಲ್ಲಿ ಶುಭವನ್ನು ಹಾರೈಸಿ ಇವತ್ತು ಪವಿತ್ರವಾದಂಥ ಕೆಲಸದಲ್ಲಿ ಬಂದು ನಾನು ಪಾಲ್ಗೊಂಡಿದ್ದೀನಲ್ಲ. ಪುರಂದರದಾಸರು ಒಂದು ಕಡೆ ಒಂದು ಮಾತಾಡ್ತಾರೆ, ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ, ಪದ್ಮನಾಭನ ಪಾದ ಭಜನೆ ಪರಮ ಸುಖವಯ್ಯ ಅಂತ. ಹಂಗೆ ಬಂದು ಈ ಶ್ರೀ ಕ್ಷೇತ್ರದಲ್ಲಿ ಧರ್ಮಸ್ಥಳದಲ್ಲಿ ಈ ಕಲ್ಯಾಣ ಮೂರು ಕಲ್ಯಾಣ ಮಂಟಪಗಳನ್ನು ಉದ್ಘಾಟನೆ ಮಾಡುವಂಥ ಒಂದು ಭಾಗ್ಯ ನಂಗೆ ಸಿಕ್ತಲ್ಲ, ಇದು ನನ್ನ ಭಾಗ್ಯ, ಇದು ನನ್ನ ಭಾಗ್ಯ, ನನ್ನ ಭಾಗ್ಯ ಅಂತೇಳಿ ಭಾವಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ. ನ ಮಂಜುನಾಥನಿಗೆ ಮತ್ತೆ ನನ್ನ ಸಾಷ್ಟಾಂಗ ನಮಸ್ಕಾರಗಳನ್ನು ಅರ್ಪಿಸ್ತೇನೆ. ನಮಸ್ಕಾರ.